ಮನುಮುನಿಯ ಆಶ್ರಮವಿಧೇನಿ ಮಹದಾಶ್ಚರ್ಯ ತೋರ್ಪದು. ಮನುಮುನಿಯ ಆಶ್ರಮವಿಧೇನಿ ಮಹದಾಶ್ಚರ್ಯ ತೋರ್ಪದು. ಮಂದ ಮಾರುತನ ಚಂದದಿಂದಲೇ ಅಂದ ಭೀರುತ ನಂದ ಕಾಂತಿಯ, ಮಂದ ಮಾರುತನ ಚಂದದಿಂದಲೇ ಅಂದ ಭೀರುತ ನಂದ ಕಾಂತಿಯ, ಚಂದಿರ ನಂದದಿ ತುಂಬಿದ ತರದಿ, ಚಂದಿರ ನಂದದಿ ತುಂಬಿದ ತರದಿ ಎಂದಿರ ಅಂದದಿ ತುಂಬಿದ ತೆರದಿ, ಚಂದಿರ ನಂದದಿ ತುಂಬಿದ ತೆರದಿ, ಚಂದಿರ ನಂದದಿ ತುಂಬಿದ ದರದಿ ಎಂದು ಕಾಂಬುದು ಎನ್ನಯ ಆಶ್ರಮವೇನಿ ಮಹದಾಶ್ಚರ್ಯ ತೋರ್ಪದು. ಮನುಮುನಿಯ ಆಶ್ರಮವಿಧೇನಿ ಮಹದಾಶ್ಚರ್ಯ ತೋರ್ಪದು. ತಣ್ಣನೆ ಬೀಸುವ ತಂಗಾಳಿಯು ಉಷ್ಣಾಕಾರದಿ ಬೀಸುತ್ತಲಿಹದು, ತಣ್ಣನೆ ಬೀಸುವ ತಂಗಾಳಿಯು ಉಷ್ಣಾಕಾರದಿ ಬೀಸುತ್ತಲಿ, ಪಾದದ ನೇತ್ರವು ಹುರಿಯುತ್ತಲಿಹದು, ಪಾದದ ನೇತ್ರವು ಹುರಿಯುತ್ತಲಿಹುದು ಏನಿ ಮಹದಾಶ್ಚರ್ಯ ತೋರ್ಪದು. ಮನುಮುನಿಯ ಆಶ್ರಮವಿಧೇನಿ ಮಹದಾಶ್ಚರ್ಯ ತೋರ್ಪದು, ಮಹದಾಶ್ಚರ್ಯ ತೋರ್ಪದು, ಮಹದಾಶ್ಚರ್ಯ ತೋರ್ಪದು. ಇದೇನು ಈ ಕಮಂಡಲದಲ್ಲಿ ಪರಿಶೋಭಿಸುತ್ತಿರುವ ಗಂಗಾಜಲದಂತೆ ತಂಪಾಗಿ ಬೀಸುತ್ತಿದ್ದ ಮಂದ ಮಾರುತನು ಹಿಂದಿನ ದಿವಸ ಉಷ್ಣಾಕಾರನಾಗಿ ಬೀಸುತ್ತಿರುವನು. ಇದು ವಸಂತಕಾಲ. ಇದು ವಸಂತ ಕಾಲವಾದರೂ ನನ್ನ ಕಣ್ಣಿಗೆ ಎಲೆಯುದಿರಿದ ನಿಬಿಡವಾದ ಕಾಡಿನಂತೆ ಗೋಚರಿಸುತ್ತಿರುವುದು. ಅದು ಗಂಧರ್ವಪತಿಯಾದ ವಸುಂಧರನು ಈ ಮಾರ್ಗವಾಗಿಯೇ ಬರುತ್ತಿರುವನು.
ಭೃಗುದೇವರಿಗೆ ನಮಸ್ಕರಿಸುವೆನು.
ಭಾವಸುಂದರ, ನಿನಗೆ ಮಂಗಳವಾಗಲಿ. ಆ ವಸುಂದರ, ನಿನ್ನ ಬರುವಿಕೆಯನ್ನು ನೋಡಿದರೆ ಯಾವುದೋ ಒಂದು ಕಾರ್ಯಾತುರವನ್ನು ತೋರಿದಂತಿದೆ.
ಭೃಗುದೇವ, ಜನನಿಯ ದಾಸ್ಯವನ್ನು ಬಿಡಿಸುವುದಕ್ಕಾಗಿ ಗುರುದ್ಮಂತನು ಮಹೇಂದ್ರನಿಂದ ಅಮೃತದ ಕೊಡವನ್ನು ತೆಗೆದುಕೊಂಡು ಹೋಗುವ ಸಂಭ್ರಮವು ನನಗಾಯಿತು ಈ ದಿವಸದಲ್ಲಿ.
ವಸುಂದರ, ಅದಾವ ಅಮೃತವನ್ನು ತೆಗೆದುಕೊಂಡು ಹೋಗುವ ಕಾರ್ಯದಲ್ಲಿ ನೀ ನಿರತನಾಗಿರುವೆ.
ಮಹಾತ್ಮನೇ, ನಾಳಿನ ಸತ್ರಯಾಗಕ್ಕೆ ನಾರಾಯಣನು ಶಿವನಾಮಸುತಾಮೃತವೆಂಬ ಅಮೃತದ ಕೊಡವನ್ನು ತರುವನು. ಅದನ್ನು ಸೇವಿಸುವುದಕ್ಕಾಗಿ ನಾನು ಹೋಗುತ್ತಿರುವನು. ಈ ವಿಚಾರ ತಮಗೆ ತಿಳಿಯದೆ?
ತಿಳಿದಿದ್ದರೂ ಇರಬಹುದು. ಮಕ್ಕಳು ಕಟ್ಟಾಡುವ ಕಟ್ಟೆಯಂತೆ ದೇವತೆಗಳು ಹೂಡಿರುವ ಇದೊಂದು ಆಟ. ಗಂಧರ್ವನೇ, ಸತ್ರಯಾಗ ಎಂದರೇನು, ದೇವತೆಗಳು ಎಂದರೇನು? ಕಾಮ್ಯಕ್ಕೆ ಕಣ್ಣೆರಡು ತಲೆಯೊಂದು ಸಾಲದೆಂದು ಒಂದು ಹೆಣ್ಣನ್ನು ನೋಡುವುದಕ್ಕೆ ನಾಲ್ಕು ಕಣ್ಣುಗಳನ್ನು, ನಾಲ್ಕು ತಲೆಗಳನ್ನು, ಹಲವಾರು ಕಣ್ಣುಗಳನ್ನು ಧರಿಸಿರುವ ನಾವು ವೈದಿಕನಾದ ಬ್ರಹ್ಮ. ಶಿಲೆಯ ಮರೆಯಲ್ಲಿ ಅಡಗಿರುವ ವೇಷಾಂಗನೆಯಂತೆ ಕ್ಷೀರ ಸಮುದ್ರದಲ್ಲಿ ಯಾವಾಗಲೂ ಜಡತ್ವದಿಂದ ನಿದ್ರಿಸುತ್ತಿರುವ ವಿಷ್ಣು. ಇವರುಗಳು ಸತ್ರಯಾಗದಲ್ಲಿ ಭಾಗವಹಿಸುವರಂತೆ. ಇನ್ನು ಹೆಂಡತಿಯರನ್ನು ಮೆಚ್ಚಿಸಲು ಸಾವಿರಾರು ಭುಜಗಳನ್ನು ಒಡ್ಡಿ ಕೈಲಾಸದಲ್ಲಿ ಯಾವಾಗಲೂ ತಕ ಥೈ ತಕ ಥೈ ತಕ ಥೈ ಎಂದು ಕುಣಿಯುತ್ತಿರುವ ಪರಶಿವನನ್ನು ಅಗ್ರಪೂಜೆಗೆ ಕರೆದುಕೊಂಡು ಬರುವರಂತೆ. ಅಗ್ರಪೂಜೆಗೆ ಕರೆದುಕೊಂಡು ಬರುವರಂತೆ. ಆ ಪರಶಿವನಿಗೆ ಹಣೆಯಲ್ಲಿ ಕಣ್ಣುಂಟು, ನನಗೆ ಪಾದದಲ್ಲಿ ಕಣ್ಣುಂಟು. ಆದ್ದರಿಂದ ಆ ಪರಶಿವನು ನನಗೆ ಸರಿಸಮಾನನು. ಅದರಲ್ಲಿಯೂ ನನಗೆ ಹೆಚ್ಚಿನ ಅಧಿಕಾರವಿರುವುದು. ವಿಷ್ಣುವನ್ನು ವಿವೇಕಿಸಿ ನೋಡಿದರೆ ಅವನು ಎರಡನೆಯ ಮೂರ್ತಿಯಾಗಿರುವನು. ಬ್ರಹ್ಮನಾದರೂ ಓರ್ವ ಸಾಮಾನ್ಯ ವೇಷಧಾರಿಯಾದ ಪೌರೋಹಿತ. ದಕ್ಷ ಬ್ರಹ್ಮನೇ ಮೊದಲಾದವರು ನನಗೆ ಶಿಷ್ಯರು. ದಕ್ಷನೇನಾದರೂ ಅಲ್ಲಿಗೆ ಹೋದರೆ ನನಗೂ ಹೋಗಲು ಸಮಯವುಂಟು. ಹೋದರೆ <laughs> ಇದೇನು ಹಿಂದೇಕೋ ಈ ನನ್ನ ಮನಸ್ಸು ಚಂಚಲವಾಗಿ ತೋರುತ್ತಿರುವುದಲ್ಲ. ಇರಲಿ, ಈ ಶಿಲಾತಲ್ಪದ ಮೇಲೆ ಸ್ವಲ್ಪ ಹೊತ್ತು ವಿಶ್ರಮಿಸಿಕೊಳ್ಳುವೆನು.
ರಚತಾದ್ರಿವಾಸ ರಮ್ಯ ಕಾಣ್ಬುದ ಭೃಗು ನಂದನವು. ರಚತಾದ್ರಿವಾಸ ರಮ್ಯ ಕಾಣ್ಬುದ ಭೃಗು ನಂದನವು. ಅಗ್ರ ಪೂಜಾ ಅರನೇ ಬಾರೈ. ಅಗ್ರ ಪೂಜಾ ಅರನೇ ಬಾರೈ. ಅಗ್ರ ಪೂಜಾ ಅರನೇ ಬಾರೈ. ಅಗ್ರ ಪೂಜಾ ಅರನೇ ಬಾರೈ. ಭೃಗುಮುನಿ ನೇತ್ರ ತೋರ್ಪುದೊಂದು ರಚತಾದ್ರಿವಾಸ ರಮ್ಯ ಕಾಣ್ಬುದ ಭೃಗು ನಂದನವು.
ಭೃಗುಮೌನಿ ನೇತ್ರ ರಮ್ಯ ಕಾಣ್ಬುದ ಯೋಗಿ ಚರಣದಲ್ಲಿ. ಭೃಗುಮೌನಿ ನೇತ್ರ ರಮ್ಯ ಕಾಣ್ಬುದ ಯೋಗಿ ಚರಣದಲ್ಲಿ. ನೀಲ ಮೇಘ ಶ್ಯಾಮ ನೋಡೈ, ನೀಲ ಮೇಘ ಶ್ಯಾಮ ನೋಡೈ, ಭೃಗುಮೌನಿ ನೇತ್ರ ರಮ್ಯ ಕಾಣ್ಬುದ ಯೋಗಿ ಚರಣದಲ್ಲಿ.
ನಿಜ ಯೋಗ ಭಾಗ್ಯದಿ ನಾಗಭೂಷಣನ ಯಾಗ ಭಾಗ್ಯವ ಕರುಣಿಸುನಿ. ನಿಜ ಯೋಗ ಭಾಗ್ಯದಿ ನಾಗಭೂಷಣನ ಯಾಗ ಭಾಗ್ಯವ ಕರುಣಿಸುನಿ. ಶೃಂಗಧರ ಭೃಂಗಿಧರ ಗಂಗಧರ ಲಿಂಗಧರ. ಶೃಂಗಧರ ಭೃಂಗಿಧರ ಲಿಂಗಧರ ಗಂಗಧರ ರಚತಾದ್ರಿವಾಸ ರಮ್ಯ ಕಾಣ್ಬುದ ವಧು ಮೌನಿಯೋ.
ನಿಜ ಭಕ್ತನಾದವರ ವಿಷ್ಣು ನೀನು, ನಿಜ ಭಕ್ತಿಗಾಗಿ ನಾ ಮನವಲಿದೆ. ನಾರಾಯಣ,
ಪರಮಾತ್ಮ,
ನಿಜ ಭಕ್ತನಾದವರ ವಿಷ್ಣು ನೀನು ನಿಜ ಭಕ್ತಿಗಾಗಿ ನಾ ಮನವಲಿದೆ. ಚಕ್ರಧರ ಯುಕ್ತಿವರ ಶಕ್ತಿವರ ಭಕ್ತಿಗರ, ಚಕ್ರಧರ ಯುಕ್ತಿವರ ಶಕ್ತಿಗರ ಭಕ್ತಿಗರ, ಭೃಗುಮೌನಿ ನೇತ್ರ ರಮ್ಯ ಕಾಣುವುದ ಯೋಗಿ ಚರಣದಲ್ಲಿ, ಯೋಗಿ ಚರಣದಲ್ಲಿ, ಯೋಗಿ ಚರಣದಲ್ಲಿ. ಕ್ಷೀರಸಾಗರನೇ,
ಪರಮಾತ್ಮ,
ಅಲ್ಲಿ ನೋಡು, ಈ ವನ ಮಧ್ಯದ ಒಂದು ದಟ್ಟವಾದ ವೃಕ್ಷದಡಿಯಲ್ಲಿ ಯಾರೋ ಓರ್ವ ಗಂಧರ್ವ ಸುಂದರಿಯು ಅಲ್ಲಿ ಕಾಣುವ ಸರೋವರದಲ್ಲಿ ಮಂಗಳ ಸ್ನಾನವನ್ನು ಮಾಡಿ ತನ್ನ ಕೆದರಿದ ಕೇಶರಾಶಿಯನ್ನು ಒಣಗಿಸಲು ಸುಗ ಭೂಗರ್ಭದ ಮೇಲೆ ಮಲಗಿರುವಳೋ ಏನೋ ಎಂಬಂತೆ ಅರ್ಧ ಶರೀರವು ಮಾತ್ರ ಕಾಣುತ್ತಿರೋದು. ಹಾ, ಅತ್ತ ನೋಡು ಜನಾರ್ದನ, ಯಾವುದೋ ಒಂದು ಜಿಂಕೆಯು ಅಲ್ಲಿ ಕಾಣುವ ಸರೋವರದಲ್ಲಿ ಈಜಾಡಿ ತನ್ನ ತನುತಾಪವನ್ನು ಸಹಿಸಲಾರದೆ ತನ್ನೆರಡು ಕಾಲುಗಳನ್ನು ಮುಂದಕ್ಕೆ ಚಾಚಿ ತನ್ನ ಸುಂದರವಾದ ನಿಡುನೋಟದಿಂದ ಮತ್ತೆರಡು ಕಾಲುಗಳನ್ನು ಕಣ್ಣಿನ ಪಕ್ಕದಲ್ಲಿರಿಸಿ ಕಣ್ಣನ್ನಿ ಪಸರಿಸಿ ವೈರಿಗಳಾದ ಕಿರಾತಕರು ನೋಡುತ್ತಿರುವುದೋ ಏನೋ ಎಂಬಂತೆ ಕಾಲಲ್ಲಿ ಅಂಟಿಕೊಂಡು ಪ್ರಜ್ವಲಿಸುತ್ತಿರುವ ಕಣ್ಣಿಂದ ಕೂಡಿದ ಅರ್ಧ ಶರೀರವು ಮಾತ್ರ ಅತ್ಯಾಶ್ಚರ್ಯಕರವಾಗಿ ಕಾಣುತ್ತಿರುವುದು ಜನಾರ್ದನ.
ಸರ್ವೇಶ್ವರ, ಈ ಪ್ರಪಂಚದಲ್ಲಿ ಆಶ್ಚರ್ಯಕರವಾದ ಸಂಗತಿ ಏನಿರುವುದು? ಆ ಮರದಡಿಯಲ್ಲಿ ಮಲಗಿರುವುದು ಭೃಗುದೇವನಲ್ಲವೇ?
ಅದು ನನಗೂ ತಿಳಿದಿರುವುದು ಜನಾರ್ದನ. ಕಾಡಿನ ಮಧ್ಯದಲ್ಲಿ ಸಂಚರಿಸುವ ಘನಗಂಭೀರವಾದ ಸಿಂಹವು ಮದಿಸಿದ ಆನೆಯ ಮಸ್ತಕವನ್ನು ಬಡಿದು ಸಾಕಾಗಿ ಒಂದು ವೃಕ್ಷದಡಿಯಲ್ಲಿ ಮಲಗಿರುವಂತೆ ಅದೆಷ್ಟು ಗರ್ವದಿಂದ ಮಲಗಿರುವನ ಆ ಭೃಗುದೇವ.
ಪರಮೇಶ್ವರ, ಗೌರವೇ ರೂಪವೆತ್ತಿ ರೂಪಾಕಾರವಾದ ಅಹಂಕಾರಗಳಿಂದ ದೇವತೆಗಳೊಡನೆ ಸರಸವಾಡುತ್ತಿರುವನು ಆ ಭೃಗುದೇವ. ಹೇಗಾದರೂ ಆಗಲಿ ಎಚ್ಚರಿಸುವೆನು.
ಎಚ್ಚರಿಸು.
ಎಚ್ಚರವಾಯಿತೆ ಭೃಗುದೇವ?
ಎಚ್ಚರವೇನು ನಾರಾಯಣ? ಈ ಭೃಗುಮುನಿಯು ತನ್ನ ಆತ್ಮಜ್ಞಾನದಲ್ಲಿ ಯಾವಾಗಲೂ ಎಚ್ಚರವಾಗಿಯೇ ಇರುವನು. ಅದಾರು ಆ ಶಿಲಾತಲ್ಪದ ಮೇಲೆ ಕುಳಿತಿರುವ ಶಿವಯೋಗಿಯು
ಅವನೇ ಪರಮಾತ್ಮನಾದ ಪರಶಿವನು.
ಸರ್ಪಶಯನ. ಪರಮಾತ್ಮನಾರು ಪರಶಿವನಾರು. ನೀವೀರ್ವರು ಇನ್ನೂ ಚಿಕ್ಕವರು, ನಿಮಗಾವ ವಿಚಾರವೂ ತಿಳಿಯದು.
ಅದಿರಲಿ, ಬಹು ಸಂಭ್ರಮದಿಂದ ಎಲ್ಲಿಗೆ ಹೋಗುತ್ತಾ ಬಂದು ಕುಳಿತಿರುವಿರಿ?
ದೇವ ಗಂಧರ್ವರು ಲೋಕ ಕಲ್ಯಾಣಾರ್ಥವಾಗಿ ಸರವಣ ತೀರದಲ್ಲಿ ಶಿವಸತ್ರ ಯಾಗವೊಂದನ್ನು ಮಾಡುತ್ತಿರುವರು. ಆ ಯಾಗದ ಅಗ್ರಪೂಜಾ ಹರನಾದ ಸಾಂಬಶಿವ ಮೂರ್ತಿಯನ್ನು ಕರೆದುಕೊಂಡು ಹೋಗುವಾಗ ದಾರಿಯಲ್ಲಿ ತಮ್ಮ ದರ್ಶನವಾಯಿತು. ಗೌರವೇ ಸೇರದಿರುವ ಗೌರೀಪತಿಯೊಡನೆ ನಾವು ಇಲ್ಲಿ ಬಂದು ಕುಳಿತುಕೊಂಡೆವು. ನಿಮ್ಮನ್ನು ಎಚ್ಚರಿಸಿ ಆಯಾಸವನ್ನುಂಟು ಮಾಡಿದ ಋಣವನ್ನು ತೀರಿಸುವುದಕ್ಕಾಗಿ ನಿಮ್ಮ ಚರಣವನ್ನು ಹೊತ್ತಿ ಮುಂದೆ ಸಾಗುವೆನು.
ಬಹಳ ಸಂತೋಷ. ನಿನ್ನ ಕೃತಜ್ಞತೆಗೆ ಮೆಚ್ಚಿದೆನೇ ಲಕ್ಷ್ಮೀಶ. ಕಂಡನೀ ನನ್ನ ರಾಜಸದ ನೇತ್ರವನ್ನು ಪಾದದಲ್ಲಿ. ಸದಾಶಿವನ ಹಣೆಗಂಟಿಗಿಂತಲೂ ಪವಿತ್ರವಾದ ನನ್ನ ಪಾದಾಂಗ್ಲೆ ನೇತ್ರವನ್ನು ಕಂಡು ಧನ್ಯನಾದೆ. ಅದಿರಲಿ, ಎಲೈ ಸದಾಶಿವ ಮೂರ್ತಿಯೇ, ನೀನೇಕೆ ಮೌನವಾಗಿ ಕುಳಿತಿರುವೆ?
ಮೌನವಲ್ಲದೆ ನಿನ್ನೊಡನೆ ಮಾತೇನು ಭೃಗು ಋಷಿಯೇ?
ಹಾಗಾದರೆ ನೀನು ನನ್ನೊಡನೆ ಮಾತನಾಡುವುದಿಲ್ಲವೋ?
ಸಾಧ್ಯವಿಲ್ಲ. ಈ ಸದಾಶಿವ ಮೂರ್ತಿಯು ಯಾವಾಗಲೂ ನಿನ್ನಂತ ವಿವೇಕ ರಹಿತರೊಡನೆ ಮಾತನಾಡಲು ಸಾಧ್ಯವಿಲ್ಲ.
ಹಾಗಾದರೆ ನೀನು ಬಹುಜಾನನು. ನನ್ನೊಡನೆ ಮಾತನಾಡುತ್ತಾ ಕುಳಿತಿರುವ ನಾರಾಯಣನು ನಾನು ವಿವೇಕರಹಿತರೇ?
ಅದನ್ನು ನೀನೇ ವಿವೇಕಿಸಬೇಕು ಭೃಗು ಋಷಿಯೇ. ಕೇಳು, ಕಾಡಿನಲ್ಲಿ ಬೆಳೆದು ನಿಂತಿರುವ ಬಿದಿರುಗಳು ಒಂದಕ್ಕೊಂದು ತಿಕ್ಕಾಡಿ ಅದರಿಂದ ಉಂಟಾದ ಅಗ್ನಿಯು ಇಡೀ ಕಾಡನ್ನೇ ದಹಿಸುವಂತೆ ನಿನ್ನಲ್ಲಿನ ವಿಷಾನಂದಗಳು ನಿನ್ನ ಜೀವಾತ್ಮನೆಂಬ ಪರೆಯ ಮೇಲೆ ಭಯಂಕರವಾದ ಹಾವಿನ ಮೈಬಣ್ಣವನ್ನು ಮುಚ್ಚಿರುವ ಉತ್ತದ ಮಣ್ಣಿನಂತೆ ದಿನೇ ದಿನೇ ನಿನ್ನ ರಾಜಸವೆಂಬ ಅಹಂಕಾರವು ನಿನ್ನ ಮೈಬಣ್ಣವನ್ನೇ ಮುಚ್ಚುವುದು. ಯಾವಾಗಲೂ ಮಮತೆಯಿಂದ ತರೆಗೆರೆಗಳನ್ನು ತಿನ್ನುತ್ತಿದ್ದ ಮೇಕೆಯು ತುಪ್ಪದ ಸವಿಯನ್ನು ಸವಿಯಬಲ್ಲದೆ ಮಹಾತ್ಮಾ ಭೃಗುಋಷಿ ಎಂಬ ಹೆಸರಾಂತ ನಿನ್ನ ಅಹಂಕಾರವು ಎಲುಬನ್ನು ಕಡಿದ ಹೆಬ್ಬುಲಿಯು ಕಬ್ಬನ್ನು ಬಯಸಿದಂತಾಯಿತು. ಕೇಳು. ಅರಿವಿನಲ್ಲಿ ನೀನೋಡು ಹರನ ಕಳೆ ಕಾಣುವುದು. ಅರಿವಿನಲ್ಲಿ ನೀನೋಡು ಹರನ ಕಳೆ ಕಾಣುವುದು. ಮೆರವೆಗಿದು ರಾಜಸವು ವರಮುನಿಗೆ ಬಿಡು ಮನದಿ. ಅರಿವಿನಲ್ಲಿ ನೀನೋಡು ಹರನ ಕಳೆ ಕಾಣುವುದು. ಆ ಅರಿವು ಮರವೆಗಳೆಲ್ಲ ಅರಿತು ಜ್ಞಾನದಿ ಮುನಿಯೇ. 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 ತೆರೆದು ನೋಡುತ್ತಾ ಮನದ ದುರಿತವನ್ನು ಬಿಡು ನೀನು. ತೆರೆದು ನೋಡುತ್ತಾ ಮನದ ದುರಿತವನ್ನು ಬಿಡು ನೀನು. ಅರಿವಿನಲ್ಲಿ ನೀನೋಡು ಹರನ ಕಳೆ ಕಾಣುವುದು. ಮೆರೆದೆಗಿದು ರಾಜಸವು ವರಮುನಿಗೆ ಬಿಡು ಮನದಿ. ಅರಿವಿನಲ್ಲಿ ನೀನೋಡು, ಅರಿವಿನಲ್ಲಿ ನೀನೋಡು, ಅರಿವಿನಲ್ಲಿ ನೀನೋಡು ಹರನ ಕಳೆ ಕಾಣುವುದು. ಆ ಆದ್ದರಿಂದ ಕಣ್ತೆರೆದು ನೀ ನೋಡು, ನಿನ್ನಾತ್ಮನಲ್ಲಿ ಆತ್ಮನಾರೆಂಬುದನ್ನು ವಿಚಾರಿಸು, ಧರ್ಮಕ್ಕೆ ತಲೆಬಾಗಿ ಸುಖಿಯಾಗು.
ಅದನ್ನು ನಾನು ನಿನ್ನಿಂದ ಕೇಳಿ ತಿಳಿದುಕೊಳ್ಳಬೇಕಾಗಿಲ್ಲ. ಹೇಳು ಹೇಳು ನಿನ್ನ ಕೊಟ್ಟ ಗಣಗಳಿಗೆ ಕೈಲಾಸದಲ್ಲಿ. ನಿಧಾನಿಸುವ ಜನಾರ್ದನ, ನೀವೀರ್ವರು ಒಂದೇ ಸಂಕಲ್ಪವನ್ನು ಬಯಸಿ ನನ್ನೊಡನೆ ವೈರತ್ವವನ್ನು ಸಾಧಿಸುತ್ತಿರುವಿರಿ. ನೀನಿನ್ನು ಹೊರಡಬಹುದು ಆ ಸದಾಶಿವನೊಡನೆ.
ಭೃಗುದೇವ, ತೊಟ್ಟು ಮಾಗದೆ ಹಣ್ಣು ಕೆಳಗೆ ಬೀಳುವುದಿಲ್ಲ. ನಾವು ಹೊರಡುವೆರು ಒಂದೆರಡು ಗಳಿಗೆಯಲ್ಲಿ.
ಏ ಬಾ ಕೌಸುಕ, ತಡು ಮಾಡಬೇಡ, ನಿನ್ನ ಕಾರ್ಯದಲ್ಲಿ ಅರಿವಿಲ್ಲ ಈ ಭೃಗುಮುನಿಗೆ.
ಭೈರವಿ ದಿಗ್ದರ್ಶಕ, ಮುನಿಗೆ ವಂಚನೆ ಮಾಡಿದ ದ್ರೋಹಿ
ನಾನು ಮುನಿಗೆ ವಂಚನೆ ಮಾಡಿಲ್ಲ.
ನಾನಲ್ಲವೇ? ನಾನಲ್ಲವೇ ಮುನಿಗಳ ಅಗ್ರಸ್ಥಾನವನ್ನು ವಹಿಸಿರುವ ಮೃಗದೇವ?
ನೀನಾದ ಏಕೆ ಅಗ್ರಸ್ಥಾನದಲ್ಲಿ ಭೃಗುವರಿಯ? ನೀನೋರ್ವ ರಾಜಾಂಶದಿಂದ ಕೂಡಿದ ಜಟಾಧಾರಿ. ನಿನ್ನ ವೇಷಭೂಷಣಗಳನ್ನು ನೋಡಿದರೆ ನೀನು ಹೋಗ ಶಿವಯೋಗಿಯಂತೆ ಕಾಣುವೆ. ಆದರೆ ನಿನ್ನ ಆತ್ಮದಲ್ಲಿ ಶಿವನಿಲ್ಲ.
ಕುಂದಣದ ಎರಕದಂತೆ ಎರಕವಾಗಿದ್ದ ನನ್ನ ಪಾದಾಂಗಳ ನೇತ್ರವನ್ನೇಕೆ ಕಿತ್ತೆಸೆದೆಯಾದ್ರೋಹಿ? ಇದೆಯೋ ಇದೆಯೋ ನೀನು ಕಲಿತಿರುವ ಮಹತ್ತರವಾದ ಮೋಸ.
ಮೋಸವಲ್ಲ ಋಷಿಹರಿಯ, ಅಹಂಕಾರವನ್ನು ಕಿತ್ತೆಸೆದು ಉಪಕಾರ ಮಾಡಿದ ಕಾರ್ಯವು ಮೋಸವೇ. ಪ್ರಾಯಚಿತ್ತ ನಿನಗಾದ ಪ್ರಾಯಚಿತ್ತಕ್ಕೆ ನೀನೇಕೆ ಹಂಬಲಿಸುವೆ?
ಪ್ರಾಯಶ್ಚಿತ್ತ, ಪ್ರಾಯಶ್ಚಿತ್ತ ಯಾರಿಂದ ಯಾರಿಗೋ ಪ್ರಾಯಶ್ಚಿತ್ತ ದ್ರೋಹಿ. ಯಾವ ಮಹಾತ್ಮ ಋಷಿಯು ತನ್ನ ಮಹತ್ವಾಕಾಂಕ್ಷೆಯನ್ನು ಈಡೇರಿಸಿಕೊಳ್ಳಬೇಕೆಂದು ಒಂದು ಉಗ್ರವಾದ ಧರ್ಮವನ್ನು ಧರಿಸಿರುವನೋ ಅಂತಹ ಈ ಭೃಗುದೇವನ ಕೋಪಾಗ್ನಿ ಯಜ್ಞ ಭಾಗಕ್ಕೆ ನೀವೆಲ್ಲರೂ ಹವಿರ್ಭಾಗ. ನೀಲಮೇಘ ಶಾಮನಾಗಿ, ಅಷ್ಟವಸಗಳಿಗೆ ದೇವನಾಗಿ, ಅಷ್ಟಮಹಾಲಕ್ಷ್ಮಿಯರಿಂದ ಪರಿಶೋಭಿಸುತ್ತಿರುವ ನೀನು ಭೂಲೋಕದ ದಶಯೋನಿಗಳಲ್ಲಿ ಜನ್ಮವೆತ್ತು ಇದೇ ಇದೇ ಈ ಭೃಗುದೇವನ ಅನೇಕ ವರ್ಷಗಳ ಅತ್ಯುಗ್ರವಾದಂತಹ ಭೃಗುದೇವನ ಶಾಪ.
ಪರಶಿವನ ದಯವೆನಗಿರುತ್ತೀರೇ, ಪರಶಿವನ ದಯವೆನಗಿರುತ್ತೀರೇ, ಅರುಪದಿ ಭೃಗು ಚಾಪಕ್ಕೆ ಹೆದೆಗೊಡದೆ ಧೈರ್ಯದಲ್ಲಿ ಧರಿಸುವೆ ದಶಾವತಾರವ, ಧರಿಸುವೆ ದಶಾವತಾರವ, ಪರಿ ಅರಿಪೆ ಜಗದಿ ತಾಪದಿ ಮೆರೆವ ಹರುಷದಲ್ಲಿ. ಭೃಗುದೇವ, ನಿನಗೆ ನೀನೇ ಗುರುವೆಂದು ಅಹಂಕರಿಸುತ್ತಿರುವೆ. ನಿನ್ನ ಪ್ರತಿಜ್ಞೆಯನ್ನು ನೀನು ಬಲ್ಲೆ, ಅದರಿಂದ ಆಗುವ ತೊಂದರೆ ಏನಿಲ್ಲ.
ಜನಾರ್ದನ ಧಿಕ್ಕಾರ ಧನುಜಾಂತಕ, ವಹಿಲದಲ್ಲಿ ಧಿಕ್ಕಾರ ಧನುಜಾಂತಕ, ಜನಾರ್ದನ ಧಿಕ್ಕಾರ ಧನುಜಾಂತಕ, ವಹಿಲದಲ್ಲಿ ಧಿಕ್ಕಾರ ಧನುಜಾಂತಕ. ಧನುಜಾರಿನ ನಿನ್ನ ಪದವನ್ನು ಬಂಧಿಸುವೆ, ಬಲ್ಲಾರಿನ ನಿನ್ನ ಪದವನ್ನು ಬಂಧಿಸ, ಸಂಧಾನದಲ್ಲಿ ನೀನು ಕಿತ್ತಸದೆ ನೆತ್ತವನ, ಸಂಧಾನದಲ್ಲಿ ನೀನು ಕಿತ್ತಸದೆ ನೆತ್ತ ಧಿಕ್ಕಾರ ಧನುಜಾಂತಕ, ವಹಿಲದಲ್ಲಿ ಧಿಕ್ಕಾರ ಧನುಜಾಂತಕ, ವಹಿಲದಲ್ಲಿ ಧಿಕ್ಕಾರ ಧನುಜಾಂತಕ. ಜನಾರ್ದನ
ಭೃಗುದೇವ,
ಪ್ರಳಯಾಗ್ನಿಗಂತ ಭೃಗುದೇವ ನಿನ್ನನ್ನ, ಪ್ರಳಯಾಗ್ನಿಗಂತ ಭೃಗುದೇವ ನಿನ್ನ ಸುಳಿ ಸುಳಿದು ಸುಟ್ಟುರಿ ಫಲಬಯದು ಬಂಧಿಸುವೆ, ಸುಳಿ ಸುಳಿದು ಸುಟ್ಟುರಿಸಿ ಫಲಬಯದು ಧಿಕ್ಕಾರ ಧನುಜಾಂತಕ, ಮಹಿಳೆದರೆ ಧಿಕ್ಕಾರ ಧನುಜಾಂತಕ, ಮಹಿಳೆದರೆ ಧಿಕ್ಕಾರ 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 ಧನುಜಾಂತಕ. ಕಟುವ ನಾನಳತಿ ನೋಡುವೆ ಧರೆಯ, ತಗ ಧಗಿಸಿ ಮೆರವೆ ಕಟುವ. ಕಟುವ ನಾನಳತಿ ನೋಡುವೆ ಧರೆಯ, ತಗ ಧಗಿಸಿ ಮೆರವೆ ಕಟುವ. ಜಗದ್ಧಾರಣ ಜಗದ್ಭಯಗಣ ವಿಘೋರ ವಿನೋದ ವಿಡಂಬನ, ಜಗದ್ಧಾರಣ ಜಗದ್ಭಯಗಣ ವಿಘೋರ ವಿನೋದ ವಿಡಂಬನ, ಜರ ಮರಣ ಜಯ ವಿಘಾತ ಭೃಗುವರ, ಜರ ಮರಣ ಜಯ ವಿಧಾತ ಭೃಗುವರ ಮನಃಶಾಂತಿಕರ ಸಹಸ್ರಾರು ಕಟುವ ನಾನಳತಿ ನೋಡುವೆ ಧರೆಯ, ತಗ ಧಗಿಸಿ ಮೆರವೆ ಕಟುವ. ನನ್ನ ಆಶ್ರಮಕ್ಕೆ ಮುಕುಂದೊಡನೆ ಬಂದ ಪರಶಿವನು ಮುಕುಂದನನ್ನು ಪ್ರೇರೇಪಿಸಿ ತನ್ನ ಅಣೆಗಣ್ಣನ್ನುಳಿಸಿಕೊಂಡು ನನ್ನ ಪಾದಾಂಗುಲಿ ನೇತ್ರವನ್ನು ಕಿತ್ತೆಸೆದನು. ಅಲ್ಲದೆ ಅಗ್ರಪೂಜೆಗೂ ಅರ್ಹನಾದನು. ನಿನ್ನೆ ಶರವಣ ಸತ್ರಯಾಗದಲ್ಲಿ ದಕ್ಷ ಬ್ರಹ್ಮನ ನಿರಾಕರಿಸಲು ಅನೇಕ ಮಾತುಗಳು ಅನಿವಾರ್ಯವಾದವು. ಪರಶಿವನಾದರೋ ಯಾವುದಕ್ಕೂ ಮಾತನಾಡಲಿಲ್ಲ. ದಕ್ಷನಾದರೋ ಪರಶಿವನೊಡನೆ ವೈರತ್ವವನ್ನು ಸಾಧಿಸುತ್ತಿರುವರು. ಇರಲಿ, ಇದೇ ಸಮಯವನ್ನು ನೋಡಿ ನಾನು ಪರಶಿವನ ಪರಮಾವಧಿಯನ್ನು ನೋಡುವೆನು. ಹರಿವರ ಕೃತ ಗಣ ಗಣತ ಗಣತ ಗತಿ ಗಮನ ಗತಿಯ ಗುಣದ, ಹರಿವರ ಕೃತ ಗಣ ಗಣತ ಗಣತ ಗತಿ ಗಮನ ಗತಿಯ ಗುಣದ, ಧರಣಿ ಯೋಗವಿದು ದುರಂತವೀತ, ಧರಣಿ ಯೋಗವಿದು ದುರಂತವೀತ, ದುರ ವಿಜಯ ಮನ ಕಟ್ಟುವ ಧರಿಸುವೆನು ಕಟುವ, ನಾನು ನೋಡುವೆ ಧರೆಯ, ದಗ ದಗಿತ ಮೆರವ ದಗ ದಗಿತ ಮೆರವ ದಗ ದಗಿತ ಮೆರವೆ ಕಟುವ.